ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿರುವ Nadakalase ಇದು ಒಂದು ಶಾಂತವಾದ ಹಳ್ಳಿ. ಇಲ್ಲಿ 800 ವರ್ಷಗಳ ಹಿಂದಿನ ಮಲ್ಲಿಕಾರ್ಜುನ ಮತ್ತು ರಾಮೇಶ್ವರ ದೇವಾಲಯಗಳಿವೆ. ಹೊಯ್ಸಳ ಶೈಲಿಯ ಈ ಶಿಲ್ಪಗಳು ಬಹಳ ಸುಂದರವಾಗಿವೆ. ಇಲ್ಲಿನ ದೇವಾಲಯಗಳ ಶಿಲ್ಪಗಳಲ್ಲಿ ಪ್ರಾಚೀನ ಕಲೆಯ ಛಾಯೆ ಇದೆ. ಇವುಗಳನ್ನು ನೋಡಲು ಸಾಕಷ್ಟು ಜನರು ಬರುತ್ತಾರೆ. ಇಂದಿಗೂ ಈ ದೇವಾಲಯಗಳು ಸಾಂಸ್ಕೃತಿಕ ಅಚ್ಚುಕಟ್ಟನ್ನು ಹಿಡಿದುಕೊಂಡಿವೆ. ಇಂದಿಗೂ ನಾಡಕಲಸೆಗೆ ಭೇಟಿ ನೀಡುವ ಪ್ರವಾಸಿಗರು, ಇತಿಹಾಸ ಪ್ರೇಮಿಗಳು ಹಾಗೂ ದೇವರ ಭಕ್ತರು ಇಲ್ಲಿ ಧಾರ್ಮಿಕ ಶಾಂತಿಯ ಅನುಭವವನ್ನು ಪಡೆಯುತ್ತಾರೆ. ಇದೊಂದು ಕೇವಲ ಹಳ್ಳಿ ಅಲ್ಲ, ಇದು ನಮ್ಮ ನಾಡಿನ ಶಿಲ್ಪಕಲೆಯ ಬದುಕಿರುವ ಸ್ಮಾರಕ. ಈ ಶಾಂತ ಹಳ್ಳಿಯ ಸುತ್ತ ನೈಸರ್ಗಿಕ ಸುಂದರತೆಯ ಹೊಲಗಳು, ಮರಗಳು, ಮಡಲಿನಲ್ಲಿ ಹರಡಿರುವಂತಹ ನದಿಯಂತಹ ಸೌಂದರ್ಯ ಮನಸ್ಸಿಗೆ ನಿಜವಾಗ್ಲೂ ತುಂಬ ಶಾಂತಿಯನ್ನು ನೀಡುತ್ತೆ. ಇಲ್ಲಿ 12ನೇ ಶತಮಾನದಲ್ಲಿ ನಿರ್ಮಿತವಾದ ಎರಡು ಪ್ರಮುಖ ದೇವಾಲಯಗಳಿವೆ. ಒಂದು ಮಲ್ಲಿಕಾರ್ಜುನ, ಮತ್ತೊಂದು ಶ್ರೀರಾಮೇಶ್ವರ ದೇವಾಲಯ. ಈ ದೇವಾಲಯದಲ್ಲಿ ಪ್ರತಿನಿತ್ಯ ಪೂಜಾ ಕಾರ್ಯಗಳು ನಡೀತಾ ಇರುತ್ತೆ. ಅಷ್ಟೇ ಅಲ್ಲದೆ ವರ್ಷಕ್ಕೊಮ್ಮೆ ಜಾತ್ರೆ ಕೂಡ ನಡೆಯುತ್ತೆ ವಿಶೇಷ ಪೂಜೆ ಜೊತೆಗೆ. ಇವು ಸುಮಾರು 800 ವರ್ಷಗಳಿಂದ ಈಗಲೂ ಕೂಡ ಅಸ್ತಿತ್ವದಲ್ಲಿರುವಂತಹ ಪರಮ ಪವಿತ್ರ ಧಾರ್ಮಿಕ ತಾಣಗಳಾಗಿವೆ. ಈ ನಮ್ಮ ನಾಡಕಲಸೆಯು ಕಾಲಕ್ರಮದಲ್ಲಿ ವಿಜಯನಗರದ ಆಳ್ವಿಕೆಗೂ ಮತ್ತು ನಂತರದಲ್ಲಿ ಕೆಳದಿ ಸಾಮ್ರಾಜ್ಯಕ್ಕೂ ಸೇರಿತ್ತು ಅಂತ ಹೇಳ್ತಾರೆ. ನೀವಿನ್ನೂ ಸಹ ಇಂಥ ಪ್ರಾಚೀನ ದೇವಾಲಯವನ್ನು ನೋಡಿಲ್ಲ ಅಂತ ನಿಮಗೇನಾದರೂ ಕೊರಗಿದ್ರೆ ಹಿಂದೆ ನೀವು ಯೋಚನೆ ಮಾಡಿ ಬನ್ನಿ, ಒಮ್ಮೆ ಈ ಸ್ಥಳವನ್ನು ಭೇಟಿ ನೀಡಿ.